ಮಾನವ ಹಕ್ಕುಗಳ ಪದಾಧಿಕಾರಿಗಳ ಆಯ್ಕೆ ಮತ್ತು ನೂತನ ಕಚೇರಿ ಉದ್ಘಾಟನೆ ಕಾರ್ಯಕ್ರಮ. ಗೌರಿಬಿದನೂರು ಮಾನವ ಹಕ್ಕುಗಳು ಮತ್ತು ಮಾಧ್ಯಮ ಸಂಘಟನೆ ವತಿಯಿಂದ ತಾಲೂಕು ಪದಾಧಿಕಾರಿಗಳ ಪದಗ್ರಹಣ ಕಾರ್ಯಕ್ರಮ ಹಾಗೂ ಕಚೇರಿ ಉದ್ಘಾಟನೆ ಕಾರ್ಯಕ್ರಮವನ್ನು ವಾಲ್ಮೀಕಿ ಸಮುದಾಯದ ಭವನದಲ್ಲಿ ಆಯೋಜಿಸಿದ್ದರು. ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾದ ಆರ್ ಅಶೋಕ್ ಕುಮಾರ್ ಅವರು ಮಾತನಾಡಿ, ಆರೋಗ್ಯಪೂರ್ಣ ಪರಿಸರದಲ್ಲಿ ಗೌರವಯುತ ಜೀವನ ನಡೆಸುವುದಾಗಿದೆ. ಬಡವ ಬಲ್ಲಿದ ಎನ್ನದೆ ಎಲ್ಲರ ಹಕ್ಕುಗಳು ರಕ್ಷಣೆಯಾಗಬೇಕು. ಮೂಲಭೂತ ಹಕ್ಕುಗಳಿಗೆ ಉಲ್ಲಂಘನೆಯಾಗದಂತೆ ನೋಡಿಕೊಳ್ಳಬೇಕು. ನಾವೆಲ್ಲರೂ ನಮ್ಮ ಕರ್ತವ್ಯಗಳ ನಿರ್ವಹಣೆಯಲ್ಲಿ ಮಾನವ ಹಕ್ಕುಗಳ ಉಲ್ಲಂಘನೆಯಾಗದಂತೆ ನೋಡಿಕೊಂಡು ನಮ್ಮ ಕರ್ತವ್ಯಗಳನ್ನು ಅಚ್ಚುಕಟ್ಟಾಗಿ ನಿರ್ವಹಿಸಬೇಕು. ಪ್ರತಿಯೊಬ್ಬರಿಗೂ ಘನತೆಯಿಂದ ಜೀವನ ನಡೆಸುವ ಹಕ್ಕಿದೆ ಎಂದು ಹೇಳಿದರು. ಸಂಸ್ಥಾಪಕ ಕೆಎಸ್ ಅರುಣ್ ಕುಮಾರ್ ಅವರು ಮಾತನಾಡಿ, ನಾವು ನಿರ್ವಹಿಸುವ ಪ್ರತಿಯೊಂದು ಕೆಲಸ ಮಾನವ ಹಕ್ಕುಗಳ ರಕ್ಷಣೆ ಮಾಡಬೇಕು, ಸಾರ್ವಜನಿಕರ ಸಮಸ್ಯೆಗಳಿಗೆ ಸ್ಪಂದಿಸಬೇಕು, ಮಹಿಳೆಯರು, ಅಶಕ್ತರು, ವಿಕಲಚೇತನರು, ಮಕ್ಕಳ ಹಕ್ಕುಗಳ ಬಗ್ಗೆ ಗಮನ ಹರಿಸಬೇಕು ಎಂದು ಹೇಳಿದರು. ಇದೇ ಸಂದರ್ಭದಲ್ಲಿ ರಾಜ್ಯ ಉಪಾಧ್ಯಕ್ಷರಾಗಿ ಎನ್ ಪುಟ್ಟರಂಗಯ್ಯ, ರಾಜ್ಯ ಸಲಹೆಗಾರರಾಗಿ ಡಾಕ್ಟರ್ ಬಿಎನ್ ಮೋಹನ್, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಯಾಗಿ ಮುದ್ದುಕೃಷ್ಣ, ತಾಲೂಕು ಉಪಾಧ್ಯಕ್ಷರಾಗಿ ರಾಮಾಂಜನೇಯ, ತಾಲೂಕು ಕಾರ್ಯದರ್ಶಿಯಾಗಿ ವಿ ಶ್ರೀನಿವಾಸ, ಮಹಿಳಾ ಘಟಕದ ತಾಲೂಕು ಅಧ್ಯಕ್ಷರಾಗಿ ವಿ ಚಂದ್ರಕಲಾ, ಮಹಿಳಾ ಘಟಕದ ತಾಲೂಕು ಕಾರ್ಯದರ್ಶಿಯಾಗಿ ಗಂಗಮ್ಮ, ಜಿಲ್ಲಾ ಸಂಘಟನಾ ಕಾರ್ಯದರ್ಶಿಯಾಗಿ ಎಸ್ವಿ ಶ್ರೀನಿವಾಸ್, ಗುಡಿಬಂಡೆ ತಾಲೂಕು ಅಧ್ಯಕ್ಷರಾಗಿ ರಾಮಕೃಷ್ಣಪ್ಪ, ಉಪಾಧ್ಯಕ್ಷರಾಗಿ ನರಸಿಂಹಮೂರ್ತಿ, ಸದಸ್ಯರಾಗಿ ಆರ್ಜಿ ರಾಮಾಂಜನಪ್ಪ, ಸುಪ್ರಿಯಾ ಆರ್ ಗೋಪಾಲ್ ರವರನ್ನ ಮಾನವ ಹಕ್ಕುಗಳು ಮತ್ತು ಮಾಧ್ಯಮ ಸಂಘಟನೆಯ ರಾಜ್ಯ ಸಂಸ್ಥಾಪಕ ಕೆಎಸ್ ಅರುಣ್ ಕುಮಾರ್ ಆದೇಶ ಪತ್ರ ಹಾಗೂ ಗುರುತಿನ ಚೀಟಿ ನೀಡಿ ನೇಮಕ ಮಾಡಿದರು. ಇದೇ ಸಂದರ್ಭದಲ್ಲಿ ರಾಜ್ಯ ಸಂಘಟನಾ ಕಾರ್ಯದರ್ಶಿ ನವೀನ್ ಕುಮಾರ್, ರಾಜ್ಯ ಯುವ ಘಟಕದ ಅಧ್ಯಕ್ಷ ಮಹೇಶ್, ಚಾರ್ ಫೌಂಡೇಶನ್ ಸಂಸ್ಥಾಪಕ ಅಧ್ಯಕ್ಷರಾದ ವೆಂಕಟೇಶಯ್ಯ, ರಾಜ್ಯ ಪ್ರಧಾನ ಕಾರ್ಯದರ್ಶಿ ದೇವರಾಜ್, ಮಹಿಳಾ ಘಟಕದ ರಾಜ್ಯ ಉಪಾಧ್ಯಕ್ಷರಾದ ನಾಗರತ್ನ, ರಾಜ್ಯ ಸಂಘಟನಾ ಕಾರ್ಯದರ್ಶಿ ಕನ್ನಿಕಾ ಮುಂತಾದವರು ಉಪಸ್ಥಿತರಿದ್ದರು.
ಕೃಷ್ಣರವರಿಗೆ ಈ ಒಂದು ಪದಗ್ರಹಣ ಕಾರ್ಯಕ್ರಮದಲ್ಲಿ ಅವರಿಗೆ ಆದೇಶ ಪತ್ರವನ್ನು ಶ್ರೀಯುತ ಶ್ರೀನಿವಾಸ್ ಅವರು, ಜಿಲ್ಲಾ ಸಂಘಟನಾ ಕಾರ್ಯದರ್ಶಿಗಳು, ಈ ಸುಂದರ ವೇದಿಕೆಯ ಮೇಲೆ ಹಾರ ಶಾಲು ಹಾಕುವುದರ ಮೂಲಕ ಆದೇಶ ಪತ್ರವನ್ನು ವಿತರಣೆ.
ಗೌರವ ಸಮರ್ಪಣೆಯನ್ನು ಮಾಡಲಾಗ್ತಾ ಇದೆ. ಎಲ್ಲ ಜೋರಾದ ಚಪ್ಪಾಳೆ ತಟ್ಟುವುದರ ಮೂಲಕ ಅಭಿನಂದಿಸಬೇಕಾಗಿ ವಿನಂತಿಸಿಕೊಳ್ತಾ ಇದ್ದೀವಿ. ಹಾಗೆ ಹಾರ ಮತ್ತು ಶಾಲು ಹಾಕುವುದರ ಮೂಲಕ ಸನ್ಮಾನವನ್ನು ಮಾಡಲಾಗ್ತಾ ಇದೆ. ಇದೊಂದು ಸುಂದರ ಕ್ಷಣ. ಸದಾ ಪ್ರಾರ್ಥನೆ ಮಾಡುವುದರ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ಕೊಟ್ಟಂತ ಶ್ರೀಮತಿ ಚಂದ್ರಕಲಾ ನಾಗೇಶ್ ಅವರಿಗೆ ಆದೇಶ ಪತ್ರವನ್ನು ವಿತರ ವಿತರಣೆ ಮಾಡಲಾಗ್ತಾ ಇದೆ. ಕೆ ಎಸ್ ಅರುಣ್ ಕುಮಾರ್ ಸಂಸ್ಥಾಪಕರು, ರಾಜ್ಯಾಧ್ಯಕ್ಷರು ಹಾಗೂ ವಾಲ್ಮೀಕಿ ಮಹೇಶ್ ಅವರ ಅಮೃತ ಹಸ್ತಗಳಿಂದ ಶಾಲು, ಹಾರ, ನೆನಪಿನ ಕಾಣಿಕೆಯನ್ನು ಕೊಡುವುದರ ಮೂಲಕ ಆದೇಶ ಪತ್ರವನ್ನು ವಿತರಣೆ ಮಾಡಲಾಗ್ತಾ ಇದೆ. ಪತ್ರವನ್ನು ವಿತರಣೆ ಮಾಡಲಾಗ್ತಾ ಇದೆ. ಜೊತೆಗೆ ಸನ್ಮಾನವನ್ನು ಸಹ ಮಾಡಲಾಗ್ತಾ ಇದೆ. ಬರ್ಲಿ.
ಈ ಒಂದು ಕಾರ್ಯಕ್ರಮಕ್ಕೆ ಮತ್ತೆ ಈ ಒಂದು ಸಂಘಟನೆಗೆ ನಮ್ಮ ಗೌರಿಬಿದನೂರಲ್ಲ, ಇಡೀ ರಾಜ್ಯದಾದ್ಯಂತ ಪ್ರೇರಣಾ ಶಕ್ತಿ ಆರ್ ಅಶೋಕ್ ಕುಮಾರಣ್ಣ. ಖಂಡಿತ ಎಲ್ಲ ಇವರ ಒಂದು ಸಹಕಾರ ನಮ್ಮ ಒಂದು ಈ ಒಂದು ಅದಕ್ಕೋಸ್ಕರ ಈ ಒಂದು ವೇದಿಕೆಯಲ್ಲಿರುವ ಅಧ್ಯಕ್ಷರನ್ನ ಒಳಗೊಂಡಂತ ಎಲ್ಲ ಗಣ್ಯರು ಕೂಡ ಆತ್ಮೀಯವಾದಂತಹ ತುಂಬು ಹೃದಯದ ಒಂದು ಸನ್ಮಾನವನ್ನ ನೆರವೇರಿಸಿ ಕೊಡ್ತಾ ಇದ್ದಾರೆ. ತುಂಬು ಹೃದಯದ ಧನ್ಯವಾದಗಳನ್ನ ತಿಳಿಸ್ತಾ ಇದ್ದೇನೆ. ಸ್ವೀಕರಿಸಬೇಕು ಅಂತ ಹೇಳ್ಬಿಟ್ಟು ಮೋಹನ್ ಸುಮಾರ್ ಮೋಹನ್ ಸುಮಾರ್ ಸರ್ ಅವರಲ್ಲಿ ಮನವಿಯನ್ನ ಮಾಡ್ಕೊಳ್ತಾ ಇದ್ದೇನೆ. ಅರುಣ್ ಸರ್, ಹೋಗಿ ಸರ್, ಅರುಣ್ ಸರ್.
ಈ ಒಂದು ಈ ಒಂದು ಸುಂದರ ವೇದಿಕೆ ಮೇಲೆ ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಗಣ್ಯಾತಿ ಗಣ್ಯರ ಅಮೃತ ಹಸ್ತಗಳಿಂದ ಶ್ರೀಯುತ doctor B N Mohan Kumar sir ಅವರು, ರಾಜ್ಯ ಸಲಹೆಗಾರರು, ಡಾಕ್ಟರೇಟ್ ಪದವಿ ಬಂದಿರುವ ಹಿನ್ನೆಲೆಯಲ್ಲಿ ಅವರೆಲ್ಲ ಅಭಿಮಾನಿಗಳು ಇಂದ ಅವರಿಗೆ ಒಂದು ಗೌರವ ಹಾರ, ಶಾಲು ಹಾಗೂ ನೆನಪಿನ ಕಾಣಿಕೆಯನ್ನು ನೀಡುವುದರ ಮೂಲಕ ಗೌರವ ಸಮರ್ಪಣೆಯನ್ನು ಮಾಡಲಾಗ್ತಾ ಇದೆ. ಇದೊಂದು ಸುಂದರ ಸನ್ಮಾನವನ್ನು ಸ್ವೀಕರಿಸ್ತಾ ಇದ್ದಾರೆ ಕೆ ಎಸ್ ಅರುಣ್ ಕುಮಾರ್ ಸರ್ ಅವರು, ಪ್ರಕಾಶ್ ಸರ್ ಅವರು, ಮುದ್ದುಕೃಷ್ಣ ಸರ್ ಅವರು. ಉಪಾಸ್ಮಹೇ. ವಿದ್ಯೆಯ ಅಧಿದೇವತೆ ಹಯಗ್ರೀವ ಸ್ವಾಮಿಯ ಕೃಪಾ ಕಟಾಕ್ಷ ಮಗುಗೆ ಇದ್ದು ಆಯುರ ಆರೋಗ್ಯ ಐಶ್ವರ್ಯ ಕೊಟ್ಟು ವಿಶೇಷವಾಗಿ ಆರೋಗ್ಯ ಮಾನವ ಹಕ್ಕುಗಳು ಹಾಗೂ ಮಾಧ್ಯಮ ಸಂಘಟನೆ ಗೌರಿಬಿದನೂರು ತಾಲೂಕು, ಚಿಕ್ಕಬಳ್ಳಾಪುರ ಜಿಲ್ಲೆ. ತುಂಬಾ ಸಂತೋಷ ಸಡಗರ ಸಂಭ್ರಮದಿಂದ ಕಾರ್ಯಕ್ರಮವನ್ನ ಆಯೋಜನೆ ಮಾಡಿದ ಅರ್ಥಪೂರ್ಣವಾದ ಅಚ್ಚುಕಟ್ಟಾದ ಕಾರ್ಯಕ್ರಮ. ಎಲ್ಲ ನಮ್ಮ ಸಹೋದರರು ತುಂಬಾ ಹಸನ್ಮುಖದ ಸಂತೋಷದಿಂದ ಈ ಒಂದು ಸನ್ಮಾನವನ್ನ ಸ್ವೀಕರಿಸ್ತಾ ಇದ್ದಾರೆ.
ಎಲ್ಲ ನಮ್ಮ ಅಣ್ಣ, ತಮ್ಮ, ತಂಗಿ, ಗೆಳೆಯ, ಅಣ್ಣ, ತಮ್ಮ ಎಲ್ಲರೂ ಸಹ ತುಂಬಾ ಸಂತೋಷ ನಗುಮುಖದಿಂದ ಈ ಒಂದು ಫೋಟೋಗೆ ಭಾವಚಿತ್ರವನ್ನ ತೆಗೆದುಕೊಳ್ತಾ ಇದ್ದಾರೆ.
ಸರ್, ಹಂಗೆ ಹಂಗೆ ರೀ ಸರ್. ಮಾನವ ಹಕ್ಕುಗಳ ಮತ್ತು ಮಾಧ್ಯಮ ಸಂಘಟನೆಗೆ
ಜೈ. ಎಲ್ಲರೂ ಈ ಸುಂದರ ವೇದಿಕೆಯಲ್ಲಿ ತುಂಬಾ ಸಂತೋಷದಿಂದ ಮೋಹನ್ ಕುಮಾರ್ ಸರ್ ಅವರಿಗೂ ಅನಂತ ಅನಂತ ಧನ್ಯವಾದಗಳು, ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀವಿ. ಅದೇ ರೀತಿ ಸನ್ಮಾನವನ್ನು ಸ್ವೀಕರಿಸಿದಂತಹ ತಮಗೆ.